Hi hello friends, welcome back to SimpleSoujanya YouTube channel. ನಾನು ನಿಮ್ಮ ಪ್ರೀತಿಯ ಸೌಜನ್ಯ ಮಾತಾಡ್ತಾ ಇರೋದು. ಎಸ್ ಫ್ರೆಂಡ್ಸ್, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು Ganesha Chaturthi. I hope ನೀವೆಲ್ಲರೂ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅನ್ಕೊತೀನಿ. ಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಮಾಡಿರ್ತೀರಾ. ಸೊ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮ್ಮೆಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನೆನ್ನೆ ಹೇಳ್ದಾಗೆ, ನೆನ್ನೆ ವ್ಲಾಗ್ನಲ್ಲಿ ನೀವು ನೋಡಿರ್ಬೋದು, ನಾವು ಫಸ್ಟ್ ಟೈಮ್ ಊರಿಗೆ ಬಂದಿದ್ದೀವಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಹೇಳಿದ್ದೆ. ಸೊ ಇವತ್ತು ನಾವು ಗಣೇಶನ ಯಾವ ರೀತಿ ಕೂರಿಸಿದ್ದೀವಿ ಆ್ಯಂಡ್ ಮಣ್ಣಿನಲ್ಲಿ ಗಣೇಶ ಮಾಡಿರೋದನ್ನ ನೀವು ನೋಡಿರ್ತೀರಾ, ನಾವು ಯಾವ ರೀತಿ ಮಾಡಿರ್ತೀವಿ ಅಂತ. ಸೊ ತುಂಬ ಜನ ನಕ್ಕಿರ್ತೀರ, ಏನಪ್ಪ ಹಿಂಗೆ ಮಾಡಿರ್ತಾರೆ ಅಂತ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ನಾನು ಮಾಡಿದ್ದೀನಿ, ನಾನು ಪ್ರಯತ್ನ ಮಾಡಿದ್ದೀನಿ. ಆ್ಯಂಡ್ ಸೊ ಇವತ್ತು ಅದೇ ಗಣೇಶನ ಇಟ್ಟು ಪೂಜಿಸ್ತಾ ಇದ್ದೀವಿ. ಹೋಪ್ ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಯಾವ ರೀತಿ ಆಗುತ್ತೆ ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ಈ ಒಂದು ವ್ಲಾಗ್ನಲ್ಲಿ ತೋರಿಸ್ತೀನಿ. ಆ್ಯಂಡ್ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ಯಾವುದೇ ರೀತಿ ನಮ್ಮ ಮನೆಯಲ್ಲಿ ಕೂರಿಸೋದಿಲ್ಲ ಗಣೇಶನ, ಬಟ್ ಮಣ್ಣಿನಲ್ಲಿ ಮಾಡಿದೀವಲ್ಲ ಅಂದ್ಬಿಟ್ಟು ಮಕ್ಕಳಿಗೆ ಖುಷಿಗೋಸ್ಕರ ನಾವು ಈ ಒಂದು ಏನು ಮಣ್ಣಿನಲ್ಲಿ ಗಣೇಶ ಮಾಡಿದೀವಲ್ಲ ಅಂದ್ಬಿಟ್ಟು ಪೂಜಿಸ್ತಾ ಇರೋದಷ್ಟೇ. ಬಟ್ ನಮ್ಮ ಕಡೆ ಯಾವುದೇ ರೀತಿ ಸಂಪ್ರದಾಯ ಆಗಲಿ ಏನೂ ಇಲ್ಲ, ಕೂರಿಸ್ಲೇಬೇಕು ಪೂಜೆ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ. ಬಟ್ ಮಣ್ಣಿನಲ್ಲಿ ಮಾಡಿದೀವಲ್ಲ, ಯಾಕೆ ಪೂಜಿಸಬಾರ್ದು ಅಂದ್ಬಿಟ್ಟು ಮಾಡ್ತಾ ಇರೋದು. ಸೊ ಇವಾಗ ಗಣೇಶ ಯಾವ ರೀತಿ ಇದೆ ನೋಡ್ಕೊಂಡ್ ಬರೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ನೀವು ಎಷ್ಟೊಂದು ಸತಿ ನಾನು ವಿಡಿಯೋದಲ್ಲಿ ನೋಡಿರ್ತೀರ ನಮ್ಮ ತೋಟದ ಮನೆ. ಇದು ನಮ್ಮ ತೋಟದ ಮನೆಯ ಟೆರೆಸ್. ಇಲ್ಲಿ ನೀವು ನೋಡ್ತಿರ್ಬೋದು, ಟೆರೆಸ್ ಮೇಲೆ ಒಂದು ಪುಟ್ಟದಾದಂಥ ಒಂದು ರೂಮ್ ಇದೆ. ರೂಮಲ್ಲಿ ಕೂರಿಸಿದ್ದೀವಿ, ಯಾಕಂದರೆ ನಮ್ಮ ಅಪ್ಪಂಗೆ ಅಷ್ಟೊಂದು ಇಷ್ಟ ಆಗಲ್ಲ ಈ ಥರ ಎಲ್ಲ ಕೂರಿಸಿ ಎಲ್ಲ ಮಾಡೋದು ಹಬ್ಬನ. ಸೊ ಅದಕ್ಕೋಸ್ಕರ ನಾವು ಈ ಒಂದು ರೂಮಲ್ಲಿ ಸಣ್ಣದಾಗಿ ನಮ್ಮ ಗಣೇಶನ ಕೂರಿಸ್ಕೊಂಡಿದ್ದೀವಿ. ಈ ರೀತಿಯಾಗಿ ಕೊಬ್ಬರಿಕಾಯಿ ಇತ್ತು, ಸೊ ಅದು ಸುಲಿಯೋದಕ್ಕೆ ಮುಂಚೆ ಯೂಸ್ ಮಾಡ್ಕೊಳ್ಳೋಣ ಬ್ಯಾಕ್ ಡ್ರಾಪಿಗೆ ಅಂದ್ಬಿಟ್ಟು ಹಿಂದ್ಗಡೆ ಬ್ಯಾಕ್ ಡ್ರಾಪಿಗೆ ನಾನು ಈ ರೀತಿಯಾಗಿ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಅಡಿಕೆ ಸಸಿನ ನೆಟ್ಟಿರಲಿಲ್ಲ, ಸೊ ಶೋ ಆಗಿ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಫೋಟೋಗೆಲ್ಲ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಆ ಕಡೆ ಈ ಕಡೆ ಎರಡೆರಡು ಅಡಿಕೆ ಸಸಿನ ಇಟ್ಟಿದ್ದೀನಿ. ಆ್ಯಂಡ್ ನಮ್ಮ ಪುಟ್ಟದಾದಂಥ ಗಣೇಶ ಆ್ಯಂಡ್ ದೀಪಗಳು ಸೊ ಎಲ್ಲ ರೆಡಿ ಇದೆ. ಪೂಜೆ ಐಟಮ್ಸ್ ಎಲ್ಲ ತಂದುಬಿಟ್ಟು ಪೂಜೆ ಮಾಡಿದ್ರೆ ಗಣೇಶಂಗೆ ಪೂಜೆ ಮಾಡ್ಬೋದು.
ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಮೊದಲನೇ ಪೂಜೆನೂ ಕೂಡ ನಾನು ಫಸ್ಟ್ ಮಾಡಿದೆ, ಅದಾದಮೇಲೆ ಅಮ್ಮ ಮಾಡಿದ್ರು ಪೂಜೆನ. ಅಮ್ಮ ಮಾಡಿದ ತಕ್ಷಣ ಮಕ್ಕಳ ಕೈಲೂ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಸ್ಮಯಾ ಕೈಲಿ ಒಂದು ಸ್ಪೀಚ್, ಅವಳು ರೆಡಿಯಾಗಿದ್ಲು ಸ್ಕೂಲ್ಗೆ ಅಂತ. ಸೊ ಅದೇ ಸ್ಪೀಚನ್ನ ಇಲ್ಲಿ ಗಣೇಶ ಮುಂದೆ ಹೇಳ್ಸೋದಕ್ಕೆ ಟ್ರೈ ಮಾಡಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಮಯಾ ಕೆ ಎಸ್. ನಾನು ಕೆ ಜಿ ಒಂದನೇ.
ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇವತ್ತು ನಾನು Ganesha Chaturti ಹಬ್ಬದ ಒಂದಷ್ಟು ವಿಶೇಷತೆಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತಿದ್ದೇನೆ. Ganesha Chaturti ಹಿಂದೂ ಧರ್ಮದ ಒಂದು ಪ್ರಸಿದ್ಧ ಹಬ್ಬವಾಗಿದೆ. ಈ ಹಬ್ಬವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನದಂದು ಆಚರಿಸುತ್ತೇವೆ. ಗಣೇಶನನ್ನು ವಿಘ್ನೇಶ್ವರ, ಲಂಬೋದರ, ಸಿದ್ಧಿವಿನಾಯಕ, ಮೋದಕಹಸ್ತ, ಗೌರಿಸುತ್ತ ಹೀಗೆ ಹಲವಾರು ಹೆಸರುಗಳಲ್ಲಿ ಕರೆಯುತ್ತೇವೆ. ಗಣೇಶನ ಮೂರ್ತಿಯನ್ನು ಮನೆಗಳಲ್ಲಿ, ಬೀದಿಗಳಲ್ಲಿ ಕೂರಿಸಿ ಆಚರಿಸುತ್ತೇವೆ. ಗಣೇಶನಿಗೆ ಮೋದಕ, ಹಣ್ಣುಗಳು ಮತ್ತು ಗರಿಕೆಯನ್ನು ಇಟ್ಟು ಪೂಜಿಸುತ್ತೇವೆ. ಹಬ್ಬದ ಸಮಯದಲ್ಲಿ ಭಕ್ತರು ಪೂಜೆ, ಆರತಿ ಮತ್ತು ಭಜನೆಗಳು ನಡೆಸುತ್ತಾರೆ. ಗಣೇಶ ಹಬ್ಬದ ದಿನ ಚಂದ್ರನನ್ನು ನೋಡಬಾರದು ಎಂಬ ನಂಬಿಕೆ ಇದೆ. ಹಬ್ಬದ ಕೊನೆಯಲ್ಲಿ ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ವಿಸರ್ಜನೆ ಮಾಡುತ್ತೇವೆ. ಈ ಹಬ್ಬವು ಜ್ಞಾನ, ಸಮೃದ್ಧಿ ಮತ್ತು ವಿಘ್ನ ನಿವಾರಣೆಯ ಸಂಕೇತವಾಗಿದೆ. ಮೂಷಿಕ ವಾಹನ ಮೋದಕಹಸ್ತ ಚಾಮರಕಾನ ವಿಲಂಬಿತ ಸೂತ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ, ವಿಘ್ನ ವಿನಾಯಕ ಪಾದ ನಮಸ್ತೆ, ನಮಸ್ತೆ ನಮಸ್ತೆ ನಮಃ. ಧನ್ಯವಾದಗಳು.
ನೆಕ್ಸ್ಟ್ ಬಂದು ಹಬ್ಬದ ಊಟ, ಒಬ್ಬಟ್ಟು, ಬಜ್ಜಿ, ಹಪ್ಪಳ, ಕೋಸಂಬರಿ ಮತ್ತು ಕಾಯಲ್ಲಿ ಮಾಡಿದ್ರು ಅಮ್ಮ. ನೈಟು ಒಂದು ಪೂಜೆ ಮಾಡಿ ಆರತಿ ಮಾಡಿ ವಿಸರ್ಜನೆ ಮಾಡೋಣ ಗಣೇಶನ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ.
ಮೋದಕಹಸ್ತ ಚಾಮರಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ, ವಿಘ್ನ ವಿನಾಯಕ ಪಾದ ನಮಸ್ತೆ, ನಮಸ್ತೆ ನಮಸ್ತೆ ನಮಃ. ಧನ್ಯವಾದಗಳು.
ಹ್ಞೂ ಬೈಸ್ಕೆ ಹೊಡೀರಿ ಮೂರು ಕಿವಿ ಹಿಡ್ಕೊ ಬೈಸ್ಕೆ ಹೊಡೀರಿ ಗಣೇಶಂಗೆ.
ನಿಂಗೆ?
ಖುಷಿ ಆಯ್ತು.
ಹ್ಞೂ ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮನೆಯಲ್ಲಿ ಗಣಪ ಯಾವ ರೀತಿ ಇತ್ತು, ಯಾವ ರೀತಿ ಪೂಜಿಸಿದ್ವಿ ಅಂತ ಕಂಪ್ಲೀಟಾಗಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. I hope ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ವಿಸರ್ಜನೆ ಮಾಡೋ ಸಮಯ, ಸೊ ಗಣೇಶನ ವಿಸರ್ಜನೆ ಮಾಡೋದಕ್ಕಂತ ಹೋಗ್ತಾ ಇದ್ದೀವಿ.
ಈಚು ಬಪ್ಪ.
Ganapati Bappa
Ganapa Ganapati Bappa Morya,
Morya. ಮಂಗಳ ಮೂರ್ತಿ.
Mangalamurthy Morya, Ganapati Bappa ಮೋ ಗಣಪತಿ ಬಪ್ಪ ಮೋರಿಯ,
ಮಂಗ ಮಂಗಳ ಮೂರ್ತಿ ಮೋರ್ಯ, ಗಣಪತಿ ಬಪ್ಪ ಮೋರ್ಯ,
ಮಂಗಳಮೂರ್ತಿ ಮೋರಿಯ.
ಮಂಗಳ ಮೂರ್ತಿ ಮೋರ್ಯ.
ಹ್ಮ್ ಬಿಡೋಣ.
ಮೂರು ಸತಿ ಹಚ್ಚಿ ಮೂರು ಸತಿ ಬಿಡು.
ಒಂದು, ಎರಡು, ಮೂರು. ಬಿಟ್ಬಿಡ ಇವಾಗ. ಓಕೆ, ಬೆಳಿಗ್ಗೆ ಅಷ್ಟರಲ್ಲಿ ಕರಗುತ್ತೆ ಅಷ್ಟೇ. ನೆಕ್ಸ್ಟ್ ನೆಕ್ಸ್ಟ್ ಹೋಗೋಣ.
ನಾನು ಕರೆಂಟಲ್ಲಿ ಕಾರ್.
ಫ್ರೆಂಡ್ಸ್, ಇದಿಷ್ಟು ನಾವು ಸಣ್ಣದಾಗಿ ಪುಟ್ಟದಾಗಿ ಗಣೇಶನ ಕೂರಿಸಿ ನಮ್ಮ ಇಕೋ ಫ್ರೆಂಡ್ಲಿ ಗಣೇಶನ ಈಗ ತಾನೇ ವಿಸರ್ಜನೆ ಮಾಡಿದ್ವಿ. ಮಕ್ಕಳು ಕೂಡ ಎಂಜಾಯ್ ಮಾಡಿದ್ರು. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಯಾವ ರೀತಿ ಅನ್ನಿಸ್ತು, ಹೇಗಿದೆ ನಮ್ಮ ಗಣಪ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಎಂಡಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. Until then, bye, take care.